ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಳುವ ಕಡಲಿನೋಳ್ ತೇಲಿ ಬರುತ್ತಲಿದೆ ನಗೆಯ ಹಾಯ ದೋಣಿ, ಬಾಳಗಂಗೆಯ ಮಹಾಪೂರದೋಳ್ ಸಾವಿನೊಂದು ಏಣಿ ಅಂತ. ಇದೊಂದು ಭಾವಗೀತೆಯ ಸಾಲು. ಒಂದಿಷ್ಟು ಮಂದಿ ಸಂಪೂರ್ಣ ಸುಖದೊಳಗಿರ್ತಾರೆ, ಇನ್ನೊಂದಿಷ್ಟು ಮಂದಿ ಸುಖದ ಸೋಗು ಹಾಕ್ಕೊಂಡು ತಿರುಗ್ತಿರ್ತಾರೆ. ಹೊರಗೆ ನೋಡೋರ್ ಕಣ್ಣಿಗೆ ಚಂದ ಇರ್ಬೇಕು ನಾವು. ಮೈತುಂಬ ರೋಲ್ಡ್ ಗೋಲ್ಡ್ ಇದ್ರೂ ಚಿಂತಿಲ್ಲ. ಹೊರಗೆ ನೋಡೋರ್ ಕಣ್ಣಿಗೆ ಚಂದ ಇರಬೇಕು, ಮೈತುಂಬ ರೋಲ್ಡ್ ಗೋಲ್ಡ್ ಇದ್ರೂ ಚಿಂತಿಲ್ಲ. ಬಂಗಾರ ಇಲ್ಲ ಅಂತ ಅನ್ನುವಂಗೆ ಇಲ್ಲ. ಎಷ್ಟು ಕಿಲೋ ಇರ್ಬೇಕು ಬಂಗಾರ ಮೈತುಂಬ ಅಂತಂದ್ರೆ ಕಳ್ಳಗೆ ಕನ್ಫ್ಯೂಸ್ ಆಗ್ಬೇಕಂತ, ಇದು ಕರೆ ಕರೆ ಬಂಗಾರರ ಹೌದು ಅಲ್ಲೋ ಅಂತೇಳಿ. ಅಲ್ಲಿಗೆ ಅದ್ರ ತಲೆ ಮೇಲೆ ಹೊಡೆಯುವಂಗೆ ಬಂದವ ಮಾತು ಬೇರೆ. ಯಾರೂ ಈಗ ಒರಿಜಿನಲ್ ಹಾಕ್ಕೊಂಡು ಹೋಗುವಂಗಿಲ್ಲ. ಯಾರೋ ಒಬ್ಬ ಕಳ್ಳ ಬಂದಂತ, ಕಳ್ಳ ಬಂದ ತಕ್ಷಣ ಹೇಯ್ ಚಾಕು ತೋರಿಸಿಷ್ಟು ಬಂಗಾರ ಕೊಡು ಅಂದಂತ. ಹೆಣ್ಮಗಳು ಚಾಕು ಯಾಕೆ ತೋರಿಸ್ತೀಯ ಹುಚ್ಚ, ನಾನೇ ಕೊಡ್ತೀನಿ ತಡಿ ಅಂತ ಈಸು ಬಿಚ್ಚಿ ಅವನ ಕೈಯಾಗ ಇಟ್ಲತ್ತಕಿ. ಅವು ಈಸು ಬಿಚ್ಚಿ ಕೈಯಾಗ ಕೊಟ್ಟದಕ್ಕೆ ಕಳ್ಳಗೆ ಆಶ್ಚರ್ಯ ಅನಿಸಂತ, ಈ ರೇಂಜಿಗೆ ಇಷ್ಟು ಬಿಚ್ಚಿ ಕೊಡ್ತಾಳಂದ್ರೆ ಇವು ಯಾವ ಒರಿಜಿನಲ್ ಅಲ್ಲ, ನೀನ ತಗೋ ಅಂತ ಇಟ್ಟು ಹೋದ್ನಂತಾವು. ಬಾಜು ಇದ್ದಕ್ಕೆ ಹೆಣ್ಮಗಳಂದ್ಲಂತ, ಎಷ್ಟರ ಧೈರ್ಯ ನಿನಗೆ, ಅವು ಇಷ್ಟು ಬಿಚ್ಚಿ ಕೊಟ್ಟಲ್ಲ ರೋಡ್ ಗೋಲ್ಡ್ ಅನ್ನು ಅಂತ ಕೇಳಿದ್ಲಂತಾಕೆ. ರೋಡ್ ಗೋಲ್ಡ್ ಅಲ್ಲ ಹುಚ್ಚಿ, ಕರೆ ಕರೆ ಬಂಗಾರ ನಾವು ಅಂದ್ಲಂತಾಕೆ. ಕರೆ ಕರೆ ಬಂಗಾರ, ಮತ್ತು ನೀ ಹಂಗೆ ಚಿಂತೆ ಇಲ್ದಂಗೆ ಬಿಚ್ಚಿ ಕೊಟ್ಟಲ್ಲ ಅಂತ. ನಾನು ಏನಾರ ಹೆದರಿದ್ರೆ ಇದು ಬಂಗಾರ ಅಂತ ಅವ್ನಿಗೆ ಗೊತ್ತಾಕಿತ್ತು, ನಾ ಹೆದರ್ಲಾರ್ದೆ ಬಿಚ್ಚಿ ಕೊಟ್ಟನಲ್ಲ, ಅದಕ್ಕೆ ಅದು ಕಾಗಿ ಬಂಗಾರ ಅಂತ ಹೊಳ್ಳಿ ಕೊಟ್ಟೋಗ್ಯಾನವ, ಅವ ಕಾಗ್ಯದನಂದ್ಲಂತಾಕೆ. ಇವ್ರಂತಾರು ಒಂದಿಷ್ಟು ಮಂದಿ ಇವತ್ತು ಚಲೋ ಹೇಳಿದ್ರು ನೋಡ್ರಿ ಮುತ್ತ, ನಮಗೆ ಇಟ್ಟು ದಿವಸದಾಗ ಇವತ್ತು ಮನಸ್ಸಿಗೆ ಬಂತ. ಮತ್ತು ಹಂಗೆ ನೀವು ಯಾರಿಗಾರ ಬಿಚ್ಚಿ ಕೊಟ್ಗಿಟ್ಟಿರಿ, ರೋಡ್ ಗೋಲ್ಡ್ ಆದರೂ ಮೂವತ್ತು ರೂಪಾಯಿಗೆ ಹೊಕ್ಕವಂತ ನಾವು ಈಗ ನಾವು ಭಾಳ ದೂರ ಬೇಡ. ನೀವು ಇಲ್ಲಿ ಹೆಂಗೆ ಕೂಡಿರಲ್ಲ, ಹಿಂಗೆ ನಿಮ್ಮ ಮಂದಿ ಲಗ್ನದಾಗೂ ಕೂಡಿರ್ತೀರಿ, ನಿಮ್ಮ ನಿಮ್ಮ ಮಂದಿ ಫಂಕ್ಷನ್ನಾಗೂ ಕೂಡಿರ್ತೀರಿ, ಯಾವುದೋ ಒಂದು ಹಬ್ಬ ಹರಿದಿನದಾಗೂ ಕೂಡಿರ್ತೀರಿ. ಖರೆ ಹೇಳ್ರಿ, ನಾನು ನಿಮಗೆ ಹೇಳ್ತೇನೆ, ಆ ಎಲ್ಲ ನೋವುಗಳು, ಮನೆಯೊಳಗಿನ ಟೆನ್ಷನ್ನ, ಅವ್ರ ಮೇಲೆ ಇವ್ರ ಮೇಲೆ ಮತ್ತೊಬ್ರು ಹೇಳಿದ್ದ ಅದು ಎಲ್ಲ ತುಂಬಿಕೊಂಡಿರ್ತೈತಲ್ಲ ತಲೆಯಾಗ. ಬರೇ ಇನ್ನೊಬ್ಬರ ಬಗ್ಗೆ ಮಾತಾಡ್ತಿರ್ತೀರಲ್ಲ, ಇಲ್ಲಿ ಒಂದು ತಾಸು ಬಂದು ಕುಂತಾಗ ಒಂದರ ನೆನಪಕ್ಕವ ನಿಮಗೆ. ಆಧ್ಯಾತ್ಮದೊಳಗೆ ಸಿಕ್ಕ ನೆಮ್ಮದಿ ಮತ್ಯಾವ ಕ್ಷೇತ್ರದೊಳಗೂ ಸಿಗೋದಿಲ್ಲ ಅನ್ನುವುದಕ್ಕೆ ಪುರಾಣ ಪ್ರವಚನಗಳ ಕಾರಣ. ಇಲ್ಲಿ ನೋವು ಮರೆಯುತ್ತೆ, ಇಲ್ಲಿ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಇಲ್ಲಿ ಸಂತೋಷ ಸಿಗುತ್ತೆ, ಇಲ್ಲಿ ನೆಮ್ಮದಿ ಸಿಗುತ್ತೆ. ಒಂದು ಕ್ಷಣನರ ನಮ್ಮ ನೋವನ್ನು ಮರೆತು ನಮ್ಮ ಕಣ್ಣೀರನ್ನು ಆ ಗದ್ದಿಗೆ ಮುಂದೆ ಅರ್ಪಣೆ ಮಾಡಿ ಸಮಾಧಾನದಿಂದ ಇದ್ದು ಹೋಗುವಂತಹ ಸಂಪತ್ತು ಇಲ್ಲಿ ಸಿಗುತ್ತೆ. ಅದಕ್ಕೆ ಇದಕ್ಕೆ ಆಧ್ಯಾತ್ಮದ ಸಂಪತ್ತು ಅಂತ ಕರೆದ್ರು.
ಹೇಳ್ತಾರಲ್ಲ ಎಲ್ಲರೂ ಗೊತ್ತಿದ್ದರೆ. ನಾನು ಅದನ್ನೇ ಹೇಳ್ತಿರ್ತೇನೆ, ಬೊಮ್ಮವನು ಅರಿತಿದ್ದರೆ ಸುಮ್ಮನಿದ್ದಿರಬೇಕಯ್ಯ, ಬೊಮ್ಮವನು ಅರಿತು ಉಸುರಿದರೆ ಕಳಹೊಕ್ಕು ಕೆಮ್ಮಿದಂತಕ್ಕಹದು ಸರ್ವಜ್ಞ. ಗೊತ್ತಿದ್ರೆ ಹೇಳಬೇಕು, ಗೊತ್ತಿಲ್ಲ ಅಂದ್ರೆ ಬಿಟ್ಟು ಬಿಡ್ಬೇಕು. ಇನ್ನೂ ಒಂದಿಷ್ಟು ಮಂದಿ ಇರ್ತಾರೆ, ಭಾಳ ಚಲೋ ಇರ್ತಾರೆ ಅವರು. ಒಂದು ಊರಿಗೆ ಹೋಗಿದ್ದೆ, ಆ ಊರಾಗ ಹೋಗಿ ಸುಮ್ಮನೆ ನಿಂತ್ಕೊಂಡು ಕಾರ್ ನಿಂದಿರ್ಸಿದೆ. ಇಂಥವ್ರ ಮನೆಗೆ ಹೋಗ್ಬೇಕು ತಮ್ಮ, ಇದನ್ನು ಅಡ್ರೆಸ್ ಹೇಳು ಅಂತ ಒಬ್ಬವನು ಕರೆದೆ. ಅವ ಚೀಟಿ ಇಸ್ಕೊಂಡ, ಅಡ್ರೆಸ್ ನೋಡಿದ, ಏನು ಅನ್ಬೇಕು ಗೊತ್ತನ್ರವ, ಅಜ್ಜರ ಈ ಊರಾಗ ಯಾವ ಮಗನ ಮನೆಯರ ಕೇಳ್ರಿ ನೀವು, ಈ ಊರಾಗ ಯಾವ ಮಗನ ಮನೆಯರ ಕೇಳ್ರಿ ನೀವು. ಈಗ ರೀ ಈ ಮಗನ ಮನೆ ಕೇಳಬೇಡ್ರಿ, ಹೇಳಂಗಿಲ್ಲ ನಾನು, ನಾನು ಹೇಳಂಗಿಲ್ಲ, ಯಾರಿಗೂ ಹೇಳಕ್ಕೂ ಬಿಡಂಗಿಲ್ಲ ನಾನು. ಯಾಕೋ ತಮ್ಮ ಏನಾಗೈತೆ, ಅವ ಅವ ಮನುಷ್ಯ ಅಲ್ರಿ, ಅವ ಮಂಗೆ ಅದನವ. ಇವನ ಮನೆ ದಾರಿ ನಿಮಗೆ ತಿಳಿಸಂಗಿಲ್ಲ. ಅಲ್ಲೋ ಪಾಪ ಅವ್ರು ಫೋನ್ ಮಾಡ್ಯಾರ, ಅವ್ರ ಮನ್ಯಾಗ ಪೂಜೆ ಐತಿ ಕರೆದಾರ, ಇಂಥವ್ರ ಮನ್ಯಾಗ ಪೂಜೆನ ಮಾಡಬೇಡ್ರಿ ನೀವು. ಅವಂಗ ನಮಗೆ ಸಜ್ಜಿಲ್ಲ ಅಂದಿವ, ಅವಂಗ ಸಜ್ಜಿಲ್ಲಾರ್ದಕ್ಕೆ ನಾವು ಅವ್ರ ಮನ್ಯಾಗ ಪೂಜೆ ಮಾಡಬಾರ್ದಂತ. ಆಗೇತರ ಏನು ಹೇಳು ಅಂತಂದೆ, ಅವ ಅಂತನ ಹಂಗೆ ಹೇಳಿದ್ರೆ ಮುಗಿಯಲ್ರಿ ಅಜ್ಜಾರ್, ಅದು ನಲ್ವತ್ತು ವರ್ಷ ಆತು, ಅವನ ಮರಿ ನಾವು ನೋಡಲ್ಲ, ನಮ್ಮ ಮರಿ ಅವ ನೋಡಂಗಿಲ್ಲ. ಸಮಸ್ಯೆ ಏನಾಗೈತೆ ಇಲ್ರಿ ಅಜ್ಜಾರ್, ಅದು ದೌಡ್ ಮುಗಿಯಂಗಿಲ್ಲ, ಬಾಯಿಲಿ ಕಾರಿನ ಕುಂತಗೋ ಹೇಳ್ಕೊಂತ ಹೋಗು, ನಿಮ್ಮ ಮನೆಗೆ ಹೋಗೋಣ ಅಂದವ್ರು. ನಿಮ್ಮ ಮನೆಗೆ ಹೋಗೋ ನಡಿ ಅಂತಂದಾಗ ಹಾ ಹತ್ತಿರ ಅಂದ, ಹತ್ತು ಹೇಳಿ ನಿನ್ನ ಸಮಸ್ಯೆ ಏನು ಅಂತಂದಾಗ ಅವ ಹೇಳ್ಕೊಂತ ಹೊಂಟ. ನೋಡ್ರಿ ಅಜ್ಜಾರ, ಅವ ಏನದಾನಲ್ರಿ, ಅವನ ಮನೆ ಒಟ್ಟ ಕೇಳಬೇಡ್ರಿ ನೀವು. ಯಾಕ ಅವನ ಮನೆ ಇವನ ಮನೆ ಮುಂದೆ ಐತಿ. ಮತ್ತವ ಯಾರಂತ ತಿಳ್ಕೊಂಡಿರಿ ನೀವು? ಒಡ ಹುಟ್ಟಿದ ಅಣ್ಣ ಬ್ಯಾರೆದವ ಅಂತ ತಿಳ್ಕೊಂಡ್ರೆ ನೀವು ಸಾಧ್ಯ, ಇವ್ರ ಅಣ್ಣನವ, ಅಣ್ಣನ ಮನೆ ಮುಂದೆ ಇವನ ಮನೆ ಇದ್ರ. ಮತ್ತೆ ನಿಮ್ಮ ಸಮಸ್ಯೆ ಏನು, ಯಾಕೆ ಜಗಳ ಮಾಡಿ ನೀವು, ಏನು ಕೇಳ್ತೀರಿ ನೀವು? ಸಣ್ಣದಲ್ಲದ ಜಗಳ ನಮ್ಮದು ನಲ್ವತ್ತು ವರ್ಷದ್ದೈತಿ, ಏನು ಆಗೈತರಿ ಏನಂದ್ರೆ ನೋಡ್ರಿ ಅಜ್ಜರ, ನಮ್ಮದು ಒಟ್ಟ ತಪ್ಪಿದ್ದಿಲ್ಲ, ನಲ್ವತ್ತು ವರ್ಷ ಆತ್ ನಾವು ಕೋರ್ಟ್ನಾಗ ಅಡ್ಡಾಡಕತ್ತಂದ. ಲೇ ಸಮಸ್ಯೆರ ಹೇಳೋ ತಮ್ಮ ಅಂದನ, ಏನು ಹೇಳ್ತಾನೆ ಗೊತ್ತನ್ರಿ ಅವ? ನೋಡ್ರಿ ಅಜ್ಜರ, ಅವ ಏನದಾನಲ್ರಿ ಸರಳ ಇಲ್ಲವ, ನಾನು ಮನ್ಯಾಗಿದ್ದಿಲ್ರಿ, ನನ್ನ ಹೆಂಡ್ತಿ ತಟ್ಟ ಮನ್ಯಾಗಿದ್ಲು, ನಮ್ಮ ಮನೆ ಮುಂದೆ ನನ್ನ ಹೆಂಡ್ತಿ ರೊಟ್ಟಿ ತಿನ್ನಕತ್ತಿದ್ಲು, ಅವ್ರ ಮನೆ ನಾಯಿ ಬಂದು ಅದನ್ನು ಕಸ್ಕೊಂಡು ಹೋಗೈತಿ. ನಾಯಿ ಕಸ್ಕೊಂಡು ಹೋಗಿದ್ದಕ್ಕೆ ನಲ್ವತ್ತು ವರ್ಷ ಜಗಳ ಮಾಡ್ಯಾರ ಇವರು. ಮತ್ತು ಅವ್ರ ನಾಯಿ ಕಸ್ಕೊಂಡು ಹೋಗಿನ ಸುಮ್ಮನಿದ್ದ, ನಮ್ಮ ನಾಯಿ ಚೂ ಬಿಟ್ಟಿನ ಅವ್ರ ಮನೆಗೆ ನಾ. ಆ ನಾಯಿ ಈ ನಾಯಿ ಎರಡೂ ಹೊಡೆದಾಡಿದ್ವು ರೀ. ಆ ನಾಯಿ ಬೇಕು ಅಂತ ಅವ್ರು ಅಂದ್ರು, ನಮ್ಮ ನಾಯಿ ಅಂತ ನಾವಂದ್ವಿ. ಈ ಎರಡೂ ನಾಯಿ ಗುದ್ದಾಡೋದು ನೋಡಿ ನನ್ನ ಹೆಂಡತಿ ಅವ್ರ ಹೆಂಡತಿ ಜಗಳ ಮಾಡಿದ್ರಿ. ಅವರಿಬ್ಬರು ಜಗಳಕ್ಕೆ ನಾವು ಹೋದಿವ್ರೆ, ಈಗ ಕೋರ್ಟ್ನಾಗ ಐತಿ ನಮ್ಮ ಕೇಸು ಅಂದವ. ಎಷ್ಟು ವರ್ಷ ಆತು? ನಲ್ವತ್ತು ವರ್ಷ ಆತು. ಕೋರ್ಟಿಗೆ ಹೊಕ್ಕಿರ ಒಂದು ತಿಂಗಳ? ಹ್ಞೂ ರೀ ಹೊಕ್ಕಿವಿ. ಜಗಳ ಹಂಗೆ ಕಂಟಿನ್ಯೂ ಐತನ? ಹ್ಞೂ ರೀ ಸರ್ ಐತಿ. ಅವ್ನ ನಾಯಿ ಎಲ್ಲದ ಒಂದಿನ ನಾಯಿ ಎಲ್ಲದವು ಅಂದ್ರೆ ಅವ ಅಂತಾನೆ, ಏನೇ ಏನು ನೋಡ್ರಿ ಅಜ್ಜರ, ಅವು ಮೂರು ದಿವ್ಸಕ್ಕೆ ಎರಡು ಒಂದೇ ರೊಟ್ಟಿ ತಿನ್ನಕತ್ತಿದ್ವು ಅವು ಆ ಕಡೆ ಹೋಗಿ ಅಂತ. ಗೊತ್ತಿದ್ರೆ ಹೇಳಬೇಕು, ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇದ್ದು ಬಿಡ್ಬೇಕು. ತಿಳಿದಂಗೆ ಹೇಳಬಾರ್ದು ಯಾವುದೋ ದಾರಿ. ತಮಗೆ ಹೆಂಗೆ ತಿಳಿತಿತ್ತು ಹಂಗೆ ದಾರಿ ಹೇಳಬಾರ್ದು. ಯಾರೋ ಒಬ್ಬವಂಗ ಬಂದು ಅಡ್ರೆಸ್ ಕೇಳಿದ್ರಂತಿಲ್ರಿ, ನಾವು ಇಂಥವ್ರ ಮನೆಗೆ ಹೋಗ್ಬೇಕು, ನಮಗೊಂದಿಟ್ಟು ದಾರಿ ತೋರಿಸ್ರಿ ಅಂತೇಳಿ. ಇಂಥವ್ರ ಮನೆಗೆ ಹೋಗ್ಬೇಕು ದಾರಿ ತೋರಿಸ್ರಿ ಅಂದ. ಯಾರ ಮನೆ ಅಂತ ಕೇಳಿದವ, ಇಲ್ಲ ಊರಾಗ ಸಾವ್ಕಾರಿಯವರು, ಇವ್ರ ಮನೆಗೆ ಹೋಗ್ಬೇಕು ದಾರಿ ತೋರಿಸ್ರಿ. ಅವ ಕೈಯಾಗ ಹಿಂಗೆ ಹಿಡ್ಕೊಂಡ ದಾರಿ ಹೇಳಕತ್ತಾನವ. ನೋಡ್ರಿ ಎಷ್ಟು ಚಂದ ಹೇಳ್ತಾನೆ ಅವ್ರಿಗೆ, ದಾರಿ ಹೇಳಕತ್ತಾನವ. ನೋಡ್ರಿ ಅಜ್ಜರ, ನೀವು ಇವ್ರ ಮನೆಗೆ ಹೋಗ್ಬೇಕಂದ್ರೆ ಒಂದು ಕೆಲಸ ಮಾಡ್ರಿ, ಕೆಲಸ ಮಾಡ್ಬೇಕು ಅವ್ರಲ್ಲಿ. ನೋಡ್ರಿ ಅಜ್ಜರ, ನೀವು ಇವ್ರ ಮನೆಗೆ ಹೋಗ್ಬೇಕಲ್ಲ, ಒಂದು ಕೆಲಸ ನಾ ಹೇಳ್ದಂಗೆ ಹೋಗ್ರಿ, ನೀವು ತಪ್ಸಿದ್ರೆ ನಿಮಗೆ ದಾರಿ ಸಿಗಂಗಿಲ್ಲ. ಹೇಳ್ಯಾರ ಹೇಳೋ ಮರೆ ಅಂದ್ರೆ ಅವರು. ಈಗ ಇಲ್ಲಿ ನೋಡ್ರಿ, ನಾ ಹೇಳಿದ ಒಟ್ಟ ಮರಿಬ್ಯಾಡ್ರಿ, ಮೊದಲು ಹೇಳಲೆ ಅಂದ್ರೆ ಅವರು. ಮೊದಲು ಹೇಳಲೆ, ಕೈಯಾಗ ಚಟಿ ಹಿಡ್ಕೊಂಡನ. ಈಗ ನೋಡ್ರಿ ಅಜ್ಜರ, ಇಲ್ಲಿಂದ ಸೀದಾ ಮುಂದ್ಕತ್ತ ಹೋಗ್ರೆ ಅಲ್ಲಿ ಮೂರು ದಾರಿ ಬರ್ತಾವು. ಒಂದನೇ ದಾರಿ ಬಿಡ್ರಿ, ಎರಡನೇ ದಾರಿ ಬಿಡ್ರಿ, ಮೂರನೇ ದಾರಿ ಹಿಡ್ಕೊಂಡು ಮುಂದ್ಕತ್ತ ಹೋಗ್ರಿ, ಮೂರು ಬಿಲ್ಡಿಂಗ್ ಬರ್ತಾವು. ಒಂದನೇ ಬಿಲ್ಡಿಂಗ್ ಬಿಡ್ರಿ, ಎರಡನೇ ಬಿಲ್ಡಿಂಗ್ ಬಿಡ್ರಿ, ಮೂರನೇ ಬಿಲ್ಡಿಂಗ್ ಹಿಡ್ಕೊಂಡು ಮುಂದ್ಕತ್ತ ಹೋಗ್ರಿ, ಮೂರು ಬಾವಿ ಬರ್ತಾವು, ಬೀಳ್ಬೇಡ್ರಿ ಅದ್ರಾಗ. ಆ ಒಂದನೇ ಬಾವಿ ಬಿಡ್ರಿ, ಎರಡನೇ ಬಾವಿ ಬಿಡ್ರಿ, ಮೂರನೇ ಬಾವಿ ಹಿಡ್ಕೊಂಡು ಮುಂದ್ಕತ್ತ ಹೋಗ್ರಿ, ಮೂರು ಕ್ರಾಸ್ ಬರ್ತಾವು. ಒಂದನೇ ಕ್ರಾಸ್ ಬಿಡ್ರಿ, ಎರಡನೇ ಕ್ರಾಸ್ ಬಿಡ್ರಿ, ಮೂರನೇ ಕ್ರಾಸ್ ಹಿಡ್ಕೊಂಡು ಮುಂದ್ಕತ್ತ ಹೋಗ್ರಿ, ಮೂರು ಗುಡಿಸಲು ಕಾಣ್ತಾವ. ಒಂದನೇ ಗುಡಿಸಲ ಬಿಡ್ರಿ, ಎರಡನೇ ಗುಡಿಸಲ ಬಿಡ್ರಿ, ಮೂರನೇ ಗುಡಿಸಲ ದಾಟಿ ಮುಂದ್ಕತ್ತ ಹೋಗ್ರಿ, ಮೂರು ಆರ್ ಸಿ ಸಿ ಮನೆ ಕಾಣ್ತಾವ. ಒಂದನೇ ಮನೆ ಬಿಡ್ರಿ, ಎರಡನೇ ಮನೆ ಬಿಡ್ರಿ, ಮೂರನೇ ಮನೆ ಹಿಡ್ಕೊಂಡು ಮುಂದ್ಕತ್ತ ಹೋಗ್ರಿ, ಮೂರು ಗುಡಿ ಕಾಣ್ತಾವ. ಒಂದನೇ ಗುಡಿ ಬಿಡ್ರಿ, ಎರಡನೇ ಗುಡಿ ಬಿಡ್ರಿ, ಮೂರನೇ ಗುಡಿ ಹಿಂದೆ ಹೋಗ್ರಿ, ಮೂರು ಸಣ್ಣ ಮನೆ ಕಾಣ್ತಾವ. ಒಂದನೇ ಮನೆ ಬಿಡ್ರಿ, ಎರಡನೇ ಮನೆ ಬಿಡ್ರಿ, ಮೂರನೇ ಮನೆ ಒಳಗೆ ಹೋಗ್ರಿ, ಮೂರು ರೂಮ್ ಸಿಗ್ತಾವ. ಒಂದನೇ ರೂಮ್ ಬಿಡ್ರಿ, ಎರಡನೇ ರೂಮ್ ಬಿಡ್ರಿ, ಮೂರನೇ ರೂಮ್ ಓಪನ್ ಮಾಡ್ರಿ, ಮೂರು ಟ್ರೆಜರಿ ಸಿಗ್ತಾವ. ಒಂದನೇ ಟ್ರೆಜರಿ ಬಿಡ್ರಿ, ಎರಡನೇ ಟ್ರೆಜರಿ ಬಿಡ್ರಿ, ಮೂರನೇ ಟ್ರೆಜರಿ ಓಪನ್ ಮಾಡ್ರಿ, ಮೂರು ಡಬ್ಬಿ ಸಿಗ್ತಾವ. ಒಂದನೇ ಡಬ್ಬಿ ಬಿಡ್ರಿ, ಎರಡನೇ ಡಬ್ಬಿ ಬಿಡ್ರಿ, ಮೂರನೇ ಡಬ್ಬಿ ಓಪನ್ ಮಾಡ್ರಿ, ಮೂರು ಸಣ್ಣ ಬಾಕ್ಸ್ ಸಿಗ್ತಾವ. ಒಂದನೇ ಬಾಕ್ಸ್ ಬಿಡ್ರಿ, ಎರಡನೇ ಬಾಕ್ಸ್ ಬಿಡ್ರಿ, ಮೂರನೇ ಬಾಕ್ಸ್ ಓಪನ್ ಮಾಡ್ರಿ, ಮೂರು ಪ್ಯಾಕೆಟ್ ಸಿಗ್ತಾವ. ಒಂದನೇ ಪ್ಯಾಕೆಟ್ ಬಿಡ್ರಿ, ಎರಡನೇ ಪ್ಯಾಕೆಟ್ ಬಿಡ್ರಿ, ಮೂರನೇ ಪ್ಯಾಕೆಟ್ ಓಪನ್ ಮಾಡ್ರಿ, ಮೂರು ಫೋಟೋ ಸಿಗ್ತಾವ. ಒಂದನೇ ಫೋಟೋ ಬಿಡ್ರಿ, ಎರಡನೇ ಫೋಟೋ ಬಿಡ್ರಿ, ಆ ಮೂರನೇ ಫೋಟೋ ಏನೈತಲ್ಲ ಅದನ್ನು ತೊಗೊಂಡು ನನ್ನ ಹತ್ತಿರ ಬರ್ರಿ ಅಜ್ಜಾರ. ಆ ಫೋಟೋ ನಮ್ಮ ಅವ್ವಂದೈತಿ. ಆ ನಮ್ಮವ್ವನ ಫೋಟೋದ ಹಣಿ ಮುಟ್ಟಿ ಪ್ರಮಾಣ ಮಾಡಿ ಹೇಳ್ತೀನಿ, ನೀವು ಕೇಳಿದ ಅಡ್ರೆಸ್ ನಂಗೆ ಗೊತ್ತಿಲ್ಲ. ಈ ಮಗ ಗೊತ್ತಿಲ್ಲ ಅನ್ನಕ ಅವ್ರು ಅಲ್ಲಿ ಮಟ್ಟ ಹೋಗಿ ಅದನ್ನು ತಂದು ಕೊಡ್ಬೇಕು.